ಭಾಳ ಮಳಿ ಐತಲ್ರಪ್ಪ. ಹಾ, ಮಳಿ ಭಾಳ ಐತಿ.
ಮಳಿ ಭಯಂಕರ ಐತ್ರಿ ಅಕ್ಕಾರ. ಆದ್ರ ಬಿಡ್ರಿ ಅಕ್ಕಾರ, ಕಾಮನ್ ಏನ್ರಿ ವರ್ಷ.
ಆಯ್ತಾ? ಮುಂಜಾನೆ ಸುಟ್ಟು ಏನೂ ಇಲ್ಲ ಇಲ್ಲಿ ನೋಡು, ಏಕಾಗಿ ಚಲೋ ಆಗೈತಿ. ಹೌದಲ್ಲ? ಮಳಿ ಜಗ್ಗೈತಿ. ಏ ಏ ಏ ಮಸ್ತಪ್ಪ, ಎಲ್ಲೈತಿ ಗಂಟಿ? ಹೊಡಿತಾ? ಸುಳ್ಳು ಹೇಳ್ತೀಯಾ? ಎಲ್ಲೈತಿ ಗಂಟೆ ಅದು? ಹೊಡೆದೇ ಇಲ್ಲ ಇನ್ನ. ಈಗ ಹೊಡಿತು ಹೌದಿಲ್ಲ? ಮತ್ ಕರೆಕ್ಟ್ ಬಿಟ್ನಿಲ್ಲ ಸಾಲಿ? ಹೊರಗೆ ಬಂದ್ರಿಲ್ಲ ಎಲ್ಲಾರು? ಕರೆಕ್ಟ್ ಕರೆಕ್ಟ್ ಹೊರಗೆ ಬಂದ್ರಿಲ್ಲ? ಹಾಂ, ಕಿಲಿ ಹಾಕ್ರಿ ಈಗ ನೋಡ್ರಿ. ಏ ಏನಾಯ್ತ? ಅವನ್ನೆಲ್ಲ ತಪ್ಲ ಮುದ್ದಿ ಮಾಡಿ ಹಾಕಡ ಮೂಲ್ಯಾಗ. ಏ ಐವತ್ತಾರು. ಹಾ.
ರಾಹುಲ ಓದು. ಹ್ಞೂ, ಸಾಕಾ ಓದ್ತೀಯ? ಹಾಂ, ಒಂದು ಸಾವಿರದ ಎಪ್ಪತ್ತೊಂದು ಯಾರು ಓದಿಸ್ತೀರಿ? ಹಾಂ, ಓದ್ ಸರ್. ಆ್ಯಕ್ಷನ್ ಮಾಡ್ಕೊಂಡು ಸರ್, ಆ್ಯಕ್ಷನ್ ಮಾಡಿಸ್ಕೊಂಡು. ಎದ್ದು ನಿಂತು ಓದ್ತೀರಾ? ಎದ್ದು ನಿಂತು. ಸರಿ ಇಲ್ಲೇ ಜಗ ಬಿಟ್ಟು ಕುಂದ್ರ, ಕುಂದ್ರಲ್ಲೇ ಕುಂದ್ರಲ್ಲೇ ಕುಂದ್ರ. ಜಗ ಬಿಟ್ಟು ಎದಕ್ಕೆ ಬರ್ತಿ? ಕುಂದ್ರಲ್ಲೇ ಕುಂದ್ರ ಕುಂದ್ರ. ಏಯ್, ಜಗ ಎದಕ್ಕೆ ಬಿಟ್ಟು ಬರ್ತಿ? ಜಗ ಕುಂದ್ರ ಕುಂದ್ರ. ಹ್ಞೂ, ಓದ್ಬೇಕು. ಓದು. ಏಯ್ ಏಯ್, ಎರಡು ಸಾವಿರ ಒಂದ್ ಸಾವಿರದ ತೊಂಬತ್ತೊಂಬತ್ತು ಆದ ಕೂಡಲೇನ ಎರಡ್ನೂರು, ಒಂದ್ ಸಾವಿರದ ಎರಡ್ನೂರು. ಹಾ, ಒಂದ್ ಸಾವಿರದ ಎರಡ್ನೂರು. ಒಂದ್ನೂರು ಮುಗಿತಲ್ಲ ಈಗ. ಈಗ ಎಷ್ಟು ನಿಲ್ಲ ಲಾಸ್ಟಿಗೆ ಎಷ್ಟು? ಹಾ, ಒಂದ್ ಸಾವಿರದ ಒಂದ್ನೂರು. ವೆರಿ ಗುಡ್. ಸಾಕಾ ಓದ್ತೀಯಾ? ಹಾ, ಇವ ಓದ್ಲಿ, ಇವ ಓದ್ಲಿ ಈಗ. ಏಯ್, ಯಾಕಂದ್ರೆ ತಡಿಲೇ, ಏ ತಡಿಲೇ, ತಡಿ. ನೀವು ಓದಾಕುತ್ತೀಯಾ? ಓದಿದ್ಯಾ? ಓದ್ಬೇಕು, ಓದ್ಬೇಕು. ಬರೀ ಜಿಗಿದಾಡೋದಲ್ಲ, ಓದ್ಬೇಕು. ಓದುದ ಮುಖ್ಯ. ನಿಮಗೆ ಬ್ಯಾಸರ ಈಗ ಕುಂತು ಓದಿದ್ರೆ ಚಲೋ ಅನ್ಸುತ್ತೆ, ಹಿಂಗೆ ಜಿಗಿದಾಡ್ಕೊಂತ ಓದಿದ್ರೆ ಚಲೋ ಅನ್ಸುತ್ತೆ. ಆದ್ರ ಓದುದು ಮುಖ್ಯ, ಜಿಗಿದಾಡೋದು ಇಕ್ಕಟ್ಟ. ಹೌದಾ? ಸಾಕ್ತೀಯೋ ಸಾಕು, ಇಲ್ಲ ಜಿಗಿದಾಡ್ಬೇಕು ನಾವು ಓದ್ತೀರಾ? ಕುಂತ ಓದ್ತೀರಾ, ಹಿಂಗೆ ಆಕ್ಷನ್ ಮಾಡ್ಕೊಂತ ಓದ್ತೀರಾ? ಜಿಗಿದಾಡಿದ್ರೆ ಓದಾಕ್ ಮನಸ್ಸು ಬರ್ತಾ. ಯಾರ್ಯಾರಿಗೆ ಜಿಗಿದಾಡಿದ್ರೆ ಓದಾಕ್ ಮನಸ್ಸು ಬರ್ತಾ? ಕುಂತ್ರ ಬೇಜಾರ ಆಕೈತಿ. ಅವರೆಲ್ಲಾರು ಆಟ ಆಡಕ್ ಕುಂತಾರ ಈಗ. ಅಲ್ಲ, ಇದೇ ನೋಡಿ, ಇವ್ರೆಲ್ಲಾರು ಆಟ ಆಡಕ್ ಕುಂತಾರ ಈಗ. ಇದು ಒಂಥರ ಆಟನ, ಅಭ್ಯಾಸದ ಜೊತೆ ಆಟ ಚಂದ ಐತಲ್ಲ? ನೀವೆಲ್ಲಾರು ಆಟಕ್ಕೆ ಬಿಡ್ರಿ ಆಟಕ್ಕೆ ಬಿಡ್ರಿ ಅಂದ್ರ ಆಟದ ಜೋಡಿ ಪಾಠನೂ ಆಗಲ್ಲ ಅಂತ ಹಿಂಗೆ ಮಾಡತ್ತೀನಿ, ಹೌದಿಲ್ಲ? ಇವತ್ತು ಸಾಕಿಷ್ಟ ಇಲ್ಲ, ಈಗ ಸಾಲಿ ಬಿಡುತ್ತಿ. ಈಗ ಈಗ ಹೇಳ, ಎರಡು ಸಾವಿರದ ಇಪ್ಪತ್ತೊಂದು ಓದಿಸ್ಬಿಡು. ನೀ ಬ್ಯಾಡ್ತರಿ. ಏ ದುರ್ಗಪ್ಪ, ನೀವು ಓದ್ಸು. ದುರ್ಗಪ್ಪ, ಎರಡ್ ಸಾವಿರದ ಇಪ್ಪತ್ತೊಂದು.
ಎರಡ್ ಸಾವಿರದ ಇಪ್ಪತ್ತೊಂದು, ಎರಡ್ ಸಾವಿರದ ಇಪ್ಪತ್ತೆರಡು,
ಬಾಬಾ ಸಾಕು ಸಾಕು ಸಾಕು. ಈಗ ಹ್ಮ್ ಈಗ ಏನ್ ಮಾಡೋಣ ಅಂತಂದ್ರೆ ಇವತ್ತು ಇಷ್ಟು ಸಾಕು. ಭಾಳ ಜಿಗಿದಾಡಿದ್ರಿ ಈಗ, ಭಾಳ ಜಿಗಿದಾಡಿದ್ರಿ ಇಲ್ಲ? ಖುಷಿ ಆತನಂತ ಸ್ವಲ್ಪ ಚಲೋ ಆತ, ಖುಷಿ ಆತ. ದಿನಾನು ಸಾಲಿ ಬಿಡು ಮುಂದೆ ಹತ್ತು ನಿಮಿಷ ಹಿಂಗೆ ಮಾಡೋಣ. ಸಾಲಿ ಬಿಡು ಮುಂದ. ಇವ್ರು ಬಾರ್ಸಕ್ ಕುಂತ್ರಲ್ಲಪ್ಪ, ಇವ್ರು ಯಾಕೆ ಬಾರಿಸ್ತಾರ? ಇವ್ರು ಎದಕ್ ಬಾರಿಸ್ತೀಯೋ? ಹಾ, ಆಟ ಆಡ್ ಅಲ್ಲ, ನಿಮ್ಗೆ ಆಟ ಆಡ್ದಂಗ ಆತಿಲ್ಲ ಈಗ? ಆಟ ಆಡ್ದಂಗ ಆತಿಲ್ಲ? ಹಾ, ಕೈಗಾಲ್ ಸಟ್ಲಾದು ಇಲ್ಲ? ಕುಂತು ಬಿಡ್ರಿ, ಸದಾ ಸಾಲಿ ಬಿಡುತ್ತ. ನಿನಗ ಚಲೋ ಅನ್ನಿಸ್ತಾ? ಹಾ, ಕುಂದ್ರಿ. ಈಗ ಮನೆ ಕೆಲಸ ಏನ್ ಮಾಡ್ಕೊಂಡ್ ಬರ್ತೀರಿ ಈಗ ನೀವು? ಮುಂಜಾನೆ ಹೇಳಿ ಮನೆ ಕೆಲಸ ನೆನಪೈತಾ? ನೆನಪಿಲ್ಲ ಅಂದ್ರೆ ಮತ್ತೆ ಬೇರೆ ಆಕತಿ. ನೆನಪೈತಿಲ್ಲ ಎಲ್ಲರಿಗೂ? ಆಗಲ್ಲ ಗುಂಪು ಮಾಡಿದ್ದೆಲ್ಲ ಅವಾಗ ಹೇಳಿನ ಮನೆ ಕೆಲಸ ಹೊಳಮಳ ಹೇಳೋದಿಲ್ಲ.
ನಮಗ್ ಕಾಕಂಬಳಿ ಹೇಳ್ರಿ ಹಿಂದಿರಿ.
ಏನ್ರಿ ಅಂತ ನೋಡೋ, ಬೀಳ್ತಾವ ಈಗ ಅವು.
ಕಾಕಂಬಳಿ ಗೊತ್ತಾಯ್ತು
ಹ್ಮ್ ಕಕ್ಕಂಬಳಿ ಅಷ್ಟೇ ಹೇಳಿಲ್ಲ ನಾನು, ಹೇಳಕ್ ಹೋಗ್ಬೇಡ.
ನಮ್ಗ. ಇದು ಸಾಲ ರೀ ನಮ್ಗೆ ಗೊತ್ತೈತ್ರಿ.
ಹಾ ಹಾ, ವೆರಿ ಗುಡ್. ಗೊತ್ತೈತೆ ಅಂದ್ರೆ ಉಳಿತೀರಿ. ಹಾ, ಗೊತ್ತಿಲ್ಲ ಅಂದ್ರೆ ನಾಳೆ ಬೇರೆ ಆಕತಿ. ಹೌದಾ? ನೀನು ಗೊತ್ತೈತೇನಪ್ಪ ಮನೆ ಕೆಲಸ ಗೊತ್ತೈತಲ್ಲ? ಗೊತ್ತಿಲ್ಲ ಹೆಂಗ್ ಮಾಡ್ತೀನಿ ನೋಡು. ಅಲ್ಲಿ ಕೇಳಿ ಕೇಳ, ಅಲ್ಲಿ ಎಲ್ಲ ಕೇಳ. ನಿಮ್ ಗ್ರೂಪ್ ಯಾವ್ದು ನೋಡು. ಕುಂದ್ರಿ, ಕುಂತು ಬಿಡ್ರಿ ಈಗ. ಕಿಟಕಿ ಹಾಕ್ರಿ, ಕಿಟಕಿ.
ಕಿಟಕಿ ಹಾಕ್ರಿ. ಪಾಡ್ಚೀಲ ಹೊರಗಿಡ್ರಿ, ಪಾಡ್ಚೀಲ ಹೊರಗಿಡ್ರಿ.
ಟೀಚರ್ ಅವ್ರಿಗೆ ಗೊತ್ತಿಲ್ಲಂತ್ರಿ.
ಅವ್ನು ಹೊರಗೆ ಹೋಗಿ ಹೇಳು.
ಟೀಚರ್ ಮತ್ತೆ ಕಾಕ ಕಿಕ್ಕಿನೂ ಬರ್ ಟೀಚರ್ ಕಾಕ ಕಿಕ್ಕಿನೂ ಬರ್ಕೊಂಬರ್ಲಿ.
ಕೇಳಬೇಡ, ಹೇಳಿನಿಲ್ಲ ಒಮ್ಮೆ, ಒಮ್ಮೆ ಹೇಳಿನಿಲ್ಲ, ಒಮ್ಮೆ ಹೇಳಿನಿಲ್ಲ, ಒಮ್ಮೆ ಹೇಳಿನಿಲ್ಲ.
ನಿಮ್ಗೆ ಗೊತ್ತಾಯ್ತು.
ಏ ಏ ಇಡ್ರಿಲ್ಲ, ಪಡಚಿಲ್ ಇಡ್ರಿ.
ಏ ಇಡ್ರಿ, ಹಂಗ ಹೋಗ್ಬೇಡ್ರಪ್ಪ. ಏ ತಾಣ್ಯಾರ್ದು.
ಮತ್ತು ಆಟನ ಅಂತಾನಲ್ಲಪ್ಪ ಇವ. ಎಷ್ಟು ಆಟ ಆಡ್ಸಿದ್ರು ಆಟನ ಅಂತಾನಲ್ಲಪ್ಪ ಇವ.
ಏ ಏ ಕೋಲ್ ಅಂತ ಹಾಕ್ತಾನೆ ಇದ್ರ.
ಇದನ್ನ ಕಿಲಿ ಹಾಕ್ರಿ, ಇದನ್ನ ಇಲ್ಲೇ ಹೊರಗಿಡ್ರಿ. ಹೊರಗೆ ಮಗ್ಗಿ ಹೋದ್ರಿ. ಈಗ ಇನ್ನ ಐದು ನಿಮಿಷ ಗಂಟೆ ಹೊಡಿತೈತಿ.
ಏ ಟೀಚರ್ ಮಾಡಿಸ್ರಿ.
ಟೈಮ್ ಈಗ ಇನ್ನ ಐದೇ ನಿಮಿಷ ಐತಿ ಸಾಲಿ ಬಿಡಾಕ.
ಟೀಚರ್ ಇಲ್ಲ ಅಲ್ಲ ಅಂಕತನ ಮಾಡಿಸ್ರಿ.
ಇನ್ನ ಐದೇ ನಿಮಿಷಕ್ಕ ಹೋಗ್ರಿ, ಆಟಕ್ಕೆ ಹೋಗ್ರಿ. ಕಿ- ಕಿಲಿ ಹಾಕ್ರಿ, ಅದನ್ನ ಕಿಲಿ ಹಾಕಿ ಹೋಗ್ರಿ. ದುರ್ಗಪ್ಪ, ಚಾವಿ ಇಟ್ಕೋ.
ಅವ್ರಿ ಆಯ್ತು.